ರಾಮದುರ್ಗ ಪಟ್ಟಣದ ತೇರ್ ಬಜಾರ್ ಹತ್ತಿರವಿರುವ ಶ್ರೀ ದಾನೇಶ್ವರಿ ಕಾಂಪ್ಲೆಕ್ಸ್ ಮುಂಭಾಗದಲ್ಲಿರುವ ಡಬ್ಬಾ ಅಂಗಡಿಗಳನ್ನು ತೆರವುಗೊಳಿಸುವಂತೆ ರಾಮದುರ್ಗ ಪುರಸಭೆಗೆ ಮನವಿಯನ್ನು ಸಲ್ಲಿಸಿದರು. ಪಟ್ಟಣದ ತೇರ್ ಬಜಾರದಲ್ಲಿರುವ ಕರ್ನಾಟಕ ವಿಕಾಸ ಗ್ರಾಮೀಣ bank, bank of Baroda, Basaveshwara bank ಮುಂಭಾಗದಲ್ಲಿ ನಾಲ್ಕೈದು ಡಬ್ಬಾ ಅಂಗಡಿಗಳು ತಲೆ ಎತ್ತಿದ್ದು, ಅವುಗಳನ್ನು ತೆರವು ಮಾಡುವಂತೆ ದಾನೇಶ್ವರಿ ಕಾಂಪ್ಲೆಕ್ಸ್ನ ಮಾಲೀಕರಾದ ನಿಖಿಲ್ ಮುತ್ತೂರ್ ಅವರು ಪುರಸಭೆಗೆ ಮನವಿಯನ್ನು ಸಲ್ಲಿಸಿದರು. ಡಬ್ಬಾ ಅಂಗಡಿ ಹಾಕಿಕೊಂಡಿದ್ದರಿಂದ ಬ್ಯಾಂಕಿಗೆ ಬರುವ ಬರುವವರಿಗೆ ಹೋಗುವವರಿಗೆ ವಾಹನ ನಿಲುಗಡೆ ಸಮಸ್ಯೆಯಾಗಿದೆ. ಬರುವವರಿಗೆ ಪಾರ್ಕಿಂಗ್ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಡಬ್ಬಾ ಅಂಗಡಿಗಳಿಂದ ಬಾಡಿಗೆ ಕೊಟ್ಟು ವ್ಯಾಪಾರ ಮಾಡುವವರಿಗೆ ಗ್ರಾಹಕರು ಬರಲು ಪರದಾಡುವಂತಾಗಿದೆ ಎಂದು ತಮ್ಮ ಗೋಳನ್ನು ಹೇಳಿದರು. ರಾಮದುರ್ಗ ಪುರಸಭೆಯವರು ಮನವಿಗೆ ಸ್ಪಂದಿಸಿ ಡಬ್ಬಾ ಅಂಗಡಿಗಳನ್ನು ತೆರವು ಮಾಡುವಂತೆ ಕೋರಿದರು.
ಬ್ರದರ್ ಹೇಳ್ರಿ, ಏನು ಪ್ರಾಬ್ಲಮ್ ಅಲ್ಲತ್ತದ?
ಸರ್, ನಮ್ಮ ಅಂಗಡಿ ಮುಂದೆ ಸುಮಾರು ಡಬ್ಬಿ ಅಂಗಡಿಯವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರೆ ಮಾತು ಮಾತು ಕೇಳ್ತಾ ಇಲ್ಲ, ಎತ್ತು ಬೇಕಂತ ಮಾತಾಡಕತ್ತಾರ. ಅಲ್ಲಿ ನಮ್ಗೆ ಪಾರ್ಕಿಂಗಕ್ಕೆ ತುಂಬ ತುಂಬ ತೊಂದರೆ ಆಗತೈತಿ.
ಹ್ಞೂ
ಹೀಗಾಗಿ ನಾವು ಹೇಳಿದರೂ ಕೇಳ್ತಾ ಇಲ್ಲ. ಮತ್ತು ನಮ್ಗೆ ಬ್ಯಾಂಕ್ನವರಾಗಲಿ ಮತ್ತು ಅಲ್ಲಿ ಸುಮಾರು ಅಂಗಡಿಗಳು ಬಾಡಿಗೆ ಇರ್ತಾವೆ.
ಹ್ಞೂ
ಎರಡು ಎರಡು ಬ್ಯಾಂಕ್ ಇದಾವೆ ಮತ್ತು ನಾವು ನಾಲ್ಕು ಅಂಗಡಿ ಬಾಡಿಗೆ ಅದಾವೆ. ಅವ್ರಿಗೆ ಎಲ್ಲರಿಗೂ ತೊಂದರೆ ಆಗತೈತಿ, ಪಾರ್ಕಿಂಗ್ ಸಮಸ್ಯೆ ಆಗತೈತಿ. ಇನ್ನು ಬಂದಂಥ ಬ್ಯಾಂಕಿಗೆ ಬಂದಂಥ ಗ್ರಾಹಕರುಗಳಿಗೆ ಫುಲ್ ಗಾಡಿ ಹಚ್ಚಾಕ ಜಾಗ ಇಲ್ಲಾರ್ದಂಗೆ ಐತಿ, ರೋಡಿಗೆ ಹಚ್ಚಾಕತ್ತಾರೆ.
ಹ್ಞೂ ಮತ್ತು ವೇಸ್ಟೇಜ್ ಬಗ್ಗೆ ಏನು ಹೇಳ್ತಾ ಇದ್ರಿ?
ಹಿಂಗಾಗಿ ಒಂದು ಏನಾರ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ನಾವು ಇಲ್ಲಿ ಅರ್ಜಿ ಕೊಡಕ್ಕೆ ಬಂದೇವೆ. ಇಲ್ಲ, ಅಲ್ಲೆಲ್ಲ ಅವ್ರು ಮುಸ್ರಿ ಎಲ್ಲ ಅಲ್ಲಿ ತೊಗೊಂಡು ಇಲ್ಲೇ ಬಾಜು ಓಪನ್ ಗಟ್ರದಲ್ಲೇ ಸುಡಾಕತ್ತಾರೆ. ಹಿಂಗಾಗಿ ಅಲ್ಲಿ ಕ ಕೀಟಾಣುಗಳು ಭಾಳ ಏಳಾಕತ್ತೈತಿ, ಸೊಳ್ಳೆಗಳು ಜಾಸ್ತಿ ಭಾಳ ಆಗ್ಯಾವ, ರೋಗ ನಿರೋಧ ಇವೆಲ್ಲ ಇರಾತವ ಅಂತ ಹೇಳಿ ಅದಕ್ಕೆ ಅರ್ಜಿ ಕೊಡ.
ರೋಗ ಏನಾಗ್ಬೇಕಂತೀರಿ?
ಈಗಿನೆಲ್ಲ ಡಬ್ಬಿ ಅಂಗಡಿಗಳಿಗೆ ಒಂದು ಎಲ್ಲಾರ ಒಂದು ಜಾಗ ಮಾಡಿಕೊಟ್ಟು ಅವ್ರಿಗೆ ಅಲ್ಲಿ ಹಚ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಮುನ್ಸಿಪಾಲ್ಟಿಗೆ ನಾವು.